ಸುಪ್ರೀಂ ಕೋರ್ಟ್ನ ನಿರ್ದೇಶನದಂತೆ ಬೀದಿ ನಾಯಿಗಳ ಉಪಟಳಕ್ಕೆ ಕಡಿವಾಣ ಹಾಕುವ ಉದ್ದೇಶದಿಂದ ಆಂಟಿ ರೇಬಿಸ್ ಲಸಿಕೆ ಮತ್ತು ಸಂತಾನಹರಣ ಶಸ್ತ್ರಚಿಕಿತ್ಸೆ ಕಾರ್ಯಕ್ಕೆ ಸಕಲೇಶಪುರದಲ್ಲಿ ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ ಎಂದು ಉಪವಿಭಾಗಾಧಿಕಾರಿ ರಾಜೇಶ್ ಹೇಳಿದರು. ಮಳಲಿ ಗ್ರಾಮದಲ್ಲಿರುವ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಮಾರ್ಗಸೂಚಿಯಂತೆ ಬೀದಿ ನಾಯಿಗಳನ್ನು ಹಿಡಿದು ಸಂತಾನಹರಣ ಶಸ್ತ್ರಚಿಕಿತ್ಸೆ ನಡೆಸಿ ನಂತರ ಆಂಟಿ ರೇಬಿಸ್ ಲಸಿಕೆ ನೀಡಲಾಗುತ್ತದೆ. ಈ ಮೂಲಕ ಸಾರ್ವಜನಿಕರಲ್ಲಿ ಹೆಚ್ಚುತ್ತಿರುವ ನಾಯಿಗಳ ಉಪಟಳವನ್ನು ಕಡಿಮೆಗೊಳಿಸುವ ಉದ್ದೇಶ ಹೊಂದಿದ್ದೇವೆ ಎಂದರು.
ಬರ್ತೀನಿ ನಾನು.
ಸಾಹೇಬ್ರೆ, ಕೈ ತೆಗಿ ನೀನು ಸ್ವಲ್ಪ ಹಿಂದೆ ಬರ.
ಪವಿ, ಹಿಂದೆ ಹಿಂದೆ ಬರ್ತೀನಿ.
ಹಾಂ, ಸಾಕು ಸರ್. ಪ್ರವೀಣ್, ಒಳಗಡೆ ಬನ್ನಿ ನೀವು.
ಮೇಡಮ್, ಒಂಚೂರು ಹಿಂಗೆ ಬನ್ನಿ.
ಈಗಾಗಲೇ ಏನು ಸಕಲೇಶಪುರ ಪುರಸಭೆ ಮುಖ್ಯಾಧಿಕಾರಿಯವರು ಹೇಳಿದ್ದಾರೆ, ಆ ಪ್ರಕಾರ ಇಡೀ ದೇಶದಾದ್ಯಂತ ಇದು ನಾಯಿಗಳದ್ದು, ಬೀದಿ ನಾಯಿಗಳದ್ದು ಹಾವಳಿ ಆಗಲಿ ಅಥವಾ ಅವುಗಳಿಂದ ಆಗ್ತಾ ಇರ್ತಕ್ಕಂಥ ತೊಂದರೆ ಆಗಲಿ ಭಾಳ ಹೆಚ್ಚಾಗಿದೆ. ಸೊ ಇದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ನಮ್ಮ ಉಚ್ಚ ನ್ಯಾಯಾಲಯ ಕೂಡ ಅದನ್ನು ಗಮನಿಸಿದೆ. ಅದರ ಆದೇಶಗಳ ನಿಮಿತ್ತವಾಗಿ ರಾಜ್ಯ ಸರ್ಕಾರದಿಂದ ಕೂಡ ಮಾರ್ಗಸೂಚಿಗಳನ್ನ ಹೊರಡಿಸಿ ನಾಯಿಗಳನ್ನ ಹಿಡಿದು ಸಂತಾನಹರಣ ಚಿಕಿತ್ಸೆ ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಸೊ ಅದರ ಪ್ರಕಾರ ಸಕಲೇಶಪುರ ಪುರಸಭೆಯಿಂದ ಏನು ಟೆಂಡರ್ ಕರೆದಿದ್ರು, ಅದರಲ್ಲಿ ಯಶಸ್ವಿ ಬಿಡ್ಡುದಾರರಾಗಿದ್ದಾರೆ. ಅವ್ರಿಗೆ ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದಾರೆ. ಇವತ್ತಿಂದ ನಾಯಿಗಳನ್ನ ಕ್ಯಾಚ್ ಮಾಡಿ ತಗೊಬಂದು ಇಲ್ಲಿ ಮಳಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಏನಿದೆ, ಈ ಘಟಕದಲ್ಲಿ ಆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡುವಂಥ ಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಅಂದಾಜು ಏನು ವೆಟರ್ನರಿ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಒಂದು 480 ನಾಯಿಗಳಿದೆ ಅಂತ ಹೇಳಿದ್ದಾರೆ. ಜಾಸ್ತಿ ಇದೆ ಅಂತ ನನಗೂ ಅನಿಸುತ್ತೆ, ಬಹುಶಃ ಇನ್ನೂ ಜಾಸ್ತಿ ಇರ್ಬೋದು. ನಾನು ಇಲ್ಲಿ ಓಡಾಡ್ತಾ ಇದ್ದೀನಿ, ಬಂದಾಗಿಂದ ನೋಡ್ತಾ ಇದ್ದೀವಿ, ಜಾಸ್ತಿ ಇರ್ಬೋದು. ಇವರು ಪ್ರತಿನಿತ್ಯ ಒಂದು 20-25 ನಾಯಿಗಳನ್ನ ಕ್ಯಾಚ್ ಮಾಡ್ತಾರೆ. ಕ್ಯಾಚ್ ಮಾಡಿ ತಗೊಬಂದು ಇಲ್ಲಿ ಕೇಜಲ್ಲಿ ಇಟ್ಟಿದ್ದು ಪ್ರತಿದಿನ ಒಂದು 15ರಿಂದ 20 ಕೆಪಾಸಿಟಿ ಇವ್ರದ್ದು ಆಪ್ರೇಷನ್ ಮಾಡುವಂಥ ಕೆಪಾಸಿಟಿ ಇದೆ. ಆಪ್ರೇಷನ್ ಮಾಡ್ತಾರೆ. ಅದಕ್ಕೆ ಡಾಕ್ಟರ್ಸ್ ಇದ್ದಾರೆ. ಏನೇನು ಈಗ ತಾವೆಲ್ಲ ನೋಡಿದ್ದೀರ, ಕೇಜಲ್ಲಿ ಅದನ್ನು ಇಟ್ಟಿರ್ತಾರೆ. ಅದಕ್ಕೆ ಏನು ಆಹಾರ ಬೇಕೋ ಆಹಾರನ ಇವರೇ ಕೊಡ್ತಾರೆ. ಅದೇನು ಮಲಮೂತ್ರ ವಿಸರ್ಜನೆ ಮಾಡುತ್ತೆ ಅದನ್ನು ಕ್ಲೀನ್ ಮಾಡೋದಕ್ಕೆ ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆನಂತರ ಅದಕ್ಕೆ ಏನು ಪ್ರೀ ಆಪ್ರೇಟಿವ್ ಪ್ರೊಸೀಜರ್ ಏನಿದೆ ಅದಕ್ಕೆ ಶೇವ್ ಮಾಡೋದಾಗಲಿ ಕ್ಲೀನ್ ಮಾಡೋದಾಗಲಿ ಮಾಡಿ ಅದಕ್ಕೆ ಸೆಡೇಟಿವ್ ಮತ್ತು ಅನಸ್ಥಿಸಿಯಾ ಕೊಟ್ಟು ಅದನ್ನು ಆಪ್ರೇಷನ್ ಮಾಡಿ, ಮೇಲ್ ಡಾಗ್ ಆಯಿತು ಅಂತಂದರೆ 3 ದಿನ ಅದನ್ನು ಮೇಂಟೈನ್ ಮಾಡಬೇಕಾಗುತ್ತೆ ಮಿನಿಮಮ್. ಪೋಸ್ಟ್ ಆಪ್ರೇಷನ್ ಏನಿದೆ 3 ದಿನ ಅದನ್ನು ಹೊರಗಡೆ ಬಿಡೋಕ್ಕಾಗೋದಿಲ್ಲ. ಫೀಮೇಲ್ ಡಾಗ್ ಆದರೆ 5 ದಿನ ಬೇಕು ಅಂತ ಹೇಳಿದ್ದಾರೆ. ಸೊ 3 to 5 days ಅದನ್ನು ಇಲ್ಲೇ ಇಟ್ಟು ಅದಕ್ಕೆ ಊಟ ಕೊಟ್ಟು ಅದು ಸ್ಟೆಬಿಲಿಟಿ ಅಂದರೆ ನಾರ್ಮಲ್ ಸಹಜ ಸ್ಥಿತಿಗೆ ಬಂದ ನಂತರ ಅದನ್ನು ಹೊರಗಡೆ ಬಿಡ್ತಾರೆ. ಬಿಡೋಕ್ಕಿಂತ ಮುಂಚೆ ಅದು ಕಿವಿನಲ್ಲಿ ವಿ ಶೇಪ್ ಒಂದು ಮಾರ್ಕ್ ಮಾಡಿ ಯಾವುದಕ್ಕೆ ಆಪ್ರೇಷನ್ ಮಾಡಿದ್ದೀವಿ ಅಂತ ಗೊತ್ತಾಗಬೇಕು ಅಂತ ಅದನ್ನು ಮಾಡಿ ಕೂಡ ಕಳಿಸ್ಕೊಡ್ತಾರೆ. ಸೊ ಈ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆ ಪೋಸ್ಟ್ ಆಪ್ರೇಷನ್ ನಂತರ ಅದಕ್ಕೆ ರೇಬಿಸ್ ವ್ಯಾಕ್ಸಿನೇಷನ್ ಏನಿದೆ ವ್ಯಾಕ್ಸಿನೇಷನ್ ಕೂಡ ಕೊಟ್ಟು ಆ ನಾಯಿನ ಹೊರಗಾಕುವಂಥ ಕೆಲಸ ಮಾಡ್ತೀವಿ. ಆ್ಯಂಡ್ ಅದೇನು ಆಪ್ರೇಷನ್ ಮಾಡಿ ಆರ್ಗನ್ಸ್ ಕಲೆಕ್ಟ್ ಆಗಿದೆ ಅದನ್ನು ಆ್ಯಸ್ ಪರ್ ಗೈಡ್ಲೈನ್ಸು ಒಂದು ತಿಂಗಳವರೆಗೂ ಪ್ರಿಸರ್ವ್ ಮಾಡಿದ್ದು, ಕೊನೆಯಲ್ಲಿ ಇವ್ರದ್ದೇನು ಟೆಂಡರ್ ಅವಧಿ ಮುಕ್ತಾಯ ಆಗುತ್ತೆ, ಎಲ್ಲ ಶಸ್ತ್ರಚಿಕಿತ್ಸೆ ಮುಗೀತು ಅಂತ ಆದ ನಂತರ ಅದನ್ನು ಏನು ಗೈಡ್ಲೈನ್ಸ್ ಇದೆ ಆ ಗೈಡ್ಲೈನ್ಸ್ ಪ್ರಕಾರ ಅದನ್ನು ಡಿಸ್ಪೋಸ್ ಮಾಡ್ತಾರೆ. ಸೊ ಭಾವಿಸ್ತೀನಿ ಈ ಒಂದು ಕಾರ್ಯಕ್ರಮ ಸಕಲೇಶಪುರದಲ್ಲೇ I think ಪ್ರಥಮ ಬಾರಿಗೆ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇದರಿಂದಾದರೂ ಏನು ನಾಯಿಗಳ ಸಂತಾನ ಹೆಚ್ಚೋದಕ್ಕೆ ಸ್ವಲ್ಪ ಕಡಿವಾಣ ಹಾಕಿ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇರೋ ನಾಯಿಗಳನ್ನ ಕೂಡ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಪುರಸಭೆಯಲ್ಲೂ ಕೂಡ ಯಾವ್ಯಾವ ರೀತಿ ಕ್ರಮಗಳನ್ನ ಮಾಡಬೇಕು ಅನ್ನೋದನ್ನು ನಿನ್ನೆ ನಾನು ಈಗಾಗಲೇ ಪುರಸಭೆ ಮುಖ್ಯಾಧಿಕಾರಿ ಮತ್ತು ಅವ್ರ ಸಿಬ್ಬಂದಿಗಳ ಜೊತೆ ನಿನ್ನೆ ಮಾತಾಡಿದ್ದೀನಿ. ಪುರಸಭೆ ಅಂದರೆ ನಾನು ಆಡಳಿತಾಧಿಕಾರಿಯಾಗಿ ವಹಿಸ್ಕೊಂಡಿರೋದ್ರಿಂದ ಈಗ ಅದು ಜವಾಬ್ದಾರಿ ನಮಗೂ ಬರುತ್ತೆ. ಹಾಗಾಗಿ ನಿನ್ನೆ ಒಂದು 1-1.5 ಗಂಟೆ ಮೀಟಿಂಗ್ ತೊಗೊಂಡು ಯಾವುದೆಲ್ಲ ಕೆಲಸಗಳು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಮುಂದೆ ಹೋಗ್ತಾ ಹೋಗ್ತಾ ನಮ್ಮಿಂದ ಸಾಧ್ಯವಾದಷ್ಟು ಒಳ್ಳೆ ಕೆಲಸ ಮಾಡ್ತೀವಿ. ಪುರಸಭೆ ಏನಿದೆ ಇದ್ರ ಸ್ವಚ್ಛತೆಯ ಕಡೆಗೆ ಗಮನ ಕೊಡ್ತೀನಿ. ಪ್ರಥಮವಾಗಿ ಸ್ವಚ್ಛತೆ, ಟ್ರಾಫಿಕ್ಕು, ಏನು ರಸ್ತೆ ನೀವು ನೋಡ್ತಾ ಇರ್ತೀವಿ. ನನ್ನ ಗಾಡಿ ತೆಗಿಬೇಕು ಅಂದ್ರೆ ಕಷ್ಟ ಆಗಿದೆ, ಆ ಪರಿಸ್ಥಿತಿ ಇದೆ. ನಾನು ಅನೇಕ ಬಾರಿ ಕೇಳಿದ್ದೀನಿ ಈ ಥರ ಎಲ್ಲ ಆಗಿದೆ ಅಂತ. ಸೊ ಒಂದೊಂದು ಏನಾಗುತ್ತೆ ಆ ಕೆಲಸಗಳೆಲ್ಲ ನಾವು ಖಂಡಿತ ಮಾಡ್ತೀವಿ. ಸೊ ಪ್ರಥಮವಾಗಿ ನಾನು ಜಾಯ್ನ್ ಆದ ನಂತರ ಇದು ಫಸ್ಟ್ ಕೆಲಸ. ಅಂದರೆ ಇಲ್ಲಿ ತನಕ ಏನಿತ್ತು ಏನೋ ಗೊತ್ತಿಲ್ಲ, ಆಗಿದೆ. ಒಳ್ಳೇದಾಗಲಿ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಸಹಕಾರ ಮುಖ್ಯ. ಎಲ್ರಿಗೂ ಧನ್ಯವಾದಗಳು.
ಏನು ರಾಜ್ಯ ಮತ್ತು ದೇಶದಾದ್ಯಂತ ಬೀದಿ ನಾಯಿಗಳ ಹಾವಳಿ ತೀವ್ರತರ ಜಾಸ್ತಿ ಆಗಿದೆ, ತೊಂದರೆ ಆಗಿದೆ. ಅದರಿಂದ ಚಿಕ್ಕ ಮಕ್ಕಳು, ದೊಡ್ಡವರಿಗೆ ತುಂಬ ತೊಂದರೆ ಆಗ್ತಿದೆ ಅಂತೇಳಿ ಏನು ಪತ್ರಿಕೆಗಳಲ್ಲಿ, ನ್ಯೂಸ್ಗಳಲ್ಲಿ ಏನು ವರದಿ ಆಗ್ತಿದೆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೂಕ್ತ ನಿರ್ದೇಶನ ಕೊಟ್ಟು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಬರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲಿ ಬೀದಿ ನಾಯಿಗಳನ್ನ ಹಿಡಿದು ಸಂತಾನಹರಣ ಚಿಕಿತ್ಸೆ ಮಾಡಿ ರೇಬಿಸ್ ವ್ಯಾಕ್ಸಿನೇಷನ್ ನೀಡಲು ಅವರು ಈಗಾಗಲೇ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಯಶಸ್ವಿ ಟೆಂಡರ್ದಾರರಿಂದ ನಾಯಿಗಳನ್ನೆಲ್ಲ ಪಟ್ಟಣದಲ್ಲಿ ಬರ್ತಕ್ಕಂಥ ಎಲ್ಲ ನಾಯಿಗಳನ್ನ ಹಿಡಿಸಿ ಪ್ರತಿದಿನ 20 ನಾಯಿಯಂತೆ ನಾವು ಇವತ್ತಿಂದ ಕಾರ್ಯಾಚರಣೆ ಕ್ರಮ ಕೈಗೊಂಡಿದ್ದೇವೆ. ಅದನ್ನು ಮಳಲಿ ಸೈಟಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಬೀದಿ ನಾಯಿಗಳ ಸಂತಾನ ನಿಯಂತ್ರಣವನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡಲು ನಾವು ಕ್ರಮ ಕೈಗೊಳ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ. ವೆಟರ್ನರಿ ಏನು ಪಶು ಸಂಗೋಪನೆ ಇಲಾಖೆ ವತಿಯಿಂದ ಏನು ಸರ್ವೆ ಮಾಡಿರ್ತಕ್ಕಂಥ ಏನು ಡಾಟಾ ಬೇಸ್ ಏನಿದೆ, ಆ ಬೇಸಲ್ಲಿ 480 ಅಂತ ಇದೆ. ನಮಗೆ ತೀರಾ 480ರ ಮೇಲೆ 100 200 ಜಾಸ್ತಿ ಆದರೆ ನಾವು ಈ ಕಾರ್ಯಾಚರಣೆಯನ್ನು ನಾವು ಯಶಸ್ವಿ ಮಾಡ್ತೀವಿ sir.
Okay, thank you sir.
ಇಲ್ಲ ಇಲ್ಲ ಅಲ್ವಾ? ನನ್ನ ಹೆಸರು ಡಾಕ್ಟರ್ ಕಿರಣ್ ಅಂತ. ನಾವು Voice for Voiceless Animal Trust.
Care of Voiceless Animals Trust ಕಡೆಯಿಂದ ನಾವು ಡಾಕ್ಟರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
ಹಾಂ.
ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಬೀದಿ ನಾಯಿಗಳನ್ನು ಸಂತಾನಹರಣ ಅಂದ್ರೆಗಿನ ನಾವು ಕ್ಯಾಸ್ಟ್ರೇಷನ್ ಮತ್ತು OHನ ಮಾಡ್ತಾ ಇದ್ದೀವಿ. ಅದು ಮಾಡಿದ ನಂತರ ಆ್ಯಂಟಿ ರೇಬಿಸ್ ಲಸಿಕೆಯನ್ನು ಹಾಕಿ ನಾವು ಬಿಡುವಂಥದ್ದು ಮಾಡ್ತೇವೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ ವರ್ಕರ್ಸ್ ಬೆಳಗ್ಗೆ ಒಂದು 3ರಿಂದ 5 ಗಂಟೆಗೆ ಹೋಗಿ ಬೆಳಗಿನ ಜಾವದಲ್ಲಿ ಹೋಗಿ ಕ್ಯಾಚ್ ಮಾಡ್ಕೊಂಡು ಬರ್ತಾರೆ. ಅದು ಮಾಡ್ಕೊಂಡು ಬಂದ ನಂತರ ಅದಕ್ಕೆ ಯಾವುದೇ ಥರದ ಊಟವನ್ನು ಕೊಡುವುದಿಲ್ಲ. ನಂತರ ನಾವು ಒಂದು ಸುಮಾರು 12 ಗಂಟೆ ಇಲ್ಲ 12 ಗಂಟೆವರೆಗೂ ಹಾಗೆ ಇಟ್ಟು, ಆಮೇಲೆ ಅದನ್ನು ಪ್ರೀ ಆಪ್ರೇಟಿವ್ ಅಲ್ಲಿ ನಾವು ಅದನ್ನು ನೀಟಾಗಿ ಶೇವ್ ಮಾಡಿ ಆ ಜಾಗವನ್ನು ಅದನ್ನು ಡಿಸ್ಇನ್ಫೆಕ್ಟೆಂಟ್ ಮಾಡಿ ಆ ನಂತರ ಅದನ್ನು ಆಪ್ರೇಷನ್ ರೂಮಿಗೆ ತೆಗೆದುಕೊಳ್ತೇವೆ. ಆಪ್ರೇಷನ್ ರೂಮಿಗೆ ತೆಗೆದುಕೊಂಡಾಗ ಅಲ್ಲಿ ನಾವು ಝೈಲಜಿನ್ ಅನ್ನೋ ಒಂದು ಪ್ರಿಯನಸ್ಥೆಟಿಕ್ ಅನ್ನು ಬಳಸಿ, ನಂತರ ಜನರಲ್ ಅನಸ್ತೇಷಕ್ಕೆ ಥಯೋಪೆಂಟಲ್ ಅನ್ನು ಬಳಸಿ, ನಂತರ ಅದನ್ನು ನಾವು ಅನಸ್ತೇಷ ಕೊಟ್ಟ ನಂತರ, ಅದು ನಂತರ ಆಪರೇಷನ್ ಥಿಯೇಟರ್ಗೆ ತೆಗೆದುಕೊಂಡು ಅಲ್ಲಿ ಆಪರೇಷನನ್ನು ಮಾಡಿ, ನಂತರ ಅದನ್ನು 3ರಿಂದ 5 ದಿನಗಳ ಕಾಲ ಪ್ರೀ ಆಪರೇಟಿವ್, ಪೋಸ್ಟ್ ಆಪರೇಟಿವ್ ಕೇರನ್ನು ತೆಗೆದುಕೊಂಡು, ನಂತರ ಅವುಗಳನ್ನು ಯಾವುದೇ ತೊಂದರೆ ಇಲ್ಲದ ಹಾಗೆ ಎಲ್ಲಿ ಹಿಡಿದುಕೊಂಡು ಬಂದಿರ್ತಾರೋ ಅದೇ ಜಾಗದಲ್ಲಿ ಬಿಡುವಂತಹ ಕೆಲಸವನ್ನು ಮಾಡ್ತೇವೆ.